ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋದು ತುಂಬ ಸ್ಪೈಸಿ ಹಾಗೂ ಕ್ರಿಸ್ಪಿಯಾಗಿರುವಂತಹ ಆಲೂ bred pakoda. ತುಂಬಾ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಟೈಮಲ್ಲಿ ಟೀ ಜೊತೆ ಒಂದೊಳ್ಳೆ ಸ್ನ್ಯಾಕ್ಸ್ ಅಂದರೆ ನಿಜವಾಗ್ಲೂ ಟೇಸ್ಟ್ ಕೂಡ ಸೂಪರ್ ಡೂಪರ್ ಆಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನಿಲ್ಲಿ ಒಂದು ಪ್ಲೇಟ್ನ ತೊಗೊಂಡಿದ್ದೀನಿ. ಒಂದು ಕಪ್ ಆಗುವಷ್ಟು ನೀರನ್ನು, ಅಂದರೆ ನಾರ್ಮಲ್ ವಾಟರ್ನೇ ತೊಗೊಂಡಿದ್ದೀನಿ. ಈಗ ಒಂದು ಸ್ಲೈಸ್ ಬ್ರೆಡ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಅದರಲ್ಲಿ ಅದ್ದಬೇಕು. ಅದ್ದಿ ಈ ಥರ ಎಕ್ಸ್ಟ್ರಾ ನೀರನ್ನೆಲ್ಲ ನೀವು ಚೆನ್ನಾಗಿ ಸ್ಕ್ವೀಸ್ ಮಾಡಬೇಕು. ಅದರಲ್ಲಿ ಯಾವುದೇ ರೀತಿ ಜಾಸ್ತಿ ನೀರು ಇರಬಾರ್ದು. ತುಂಬಾ ಸ್ಮೂತಿಯಾಗಿ ನೀವು ಪ್ರೆಸ್ ಮಾಡಿದರೆ ಅದರಲ್ಲಿರುವ ನೀರುಗಳೆಲ್ಲ ಚೆನ್ನಾಗಿ ಕೆಳಗೆ ಇಳುತ್ತೆ. ಸೊ ಇದೇ ಥರ ನಾನಿಲ್ಲಿ ಮೂರು ಪೀಸ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಪೀಸಸ್ ಬ್ರೆಡ್ ಕೂಡ ನೀವು ತೊಗೊಳ್ಬೋದು. ಜಸ್ಟ್ ನಾನಿಲ್ಲಿ ಮೂರು ಪೀಸ್ ಬ್ರೆಡ್ಡಿಂದ ಜಸ್ಟ್ ಒಂದೆರಡು ಬಾಯ್ಲ್ ಆಗಿರೋ ಪೊಟ್ಯಾಟೊಯಿಂದ ತುಂಬಾ ಟೇಸ್ಟಿಯಾಗಿರುವಂಥ ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡಿದ್ದೀನಿ. ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡೋದ್ರಿಂದ ತುಂಬಾ ಇಷ್ಟಪಟ್ಟು ಕೂಡ ತಿಂತಾರೆ. ನೋಡಿ, ನಾನು ತುಂಬಾ ಸ್ಮೂತಾಗಿ ಪ್ರೆಸ್ನ ಮಾಡಿಕೊಂಡು ಮೂರು ಪೀಸ್ ಬ್ರೆಡ್ನ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಬಾಯ್ಲ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಸೂಪರ್ ಡೂಪರ್ ಟೇಸ್ಟ್ ಬರುತ್ತೆ ಆಲೂಗಡ್ಡೆನ ಹಾಕಿದರೆ. ಬಾಯ್ಲ್ ಆಗಿರುವಂಥ ಆಲೂಗಡ್ಡೆನ ಚೆನ್ನಾಗಿ ಮೇಲಿನ ಸಿಪ್ಪೆ ತೆಗೆದು ನಿಧಾನವಾಗಿ ಕೈಯಿಂದನೇ ನೀವು ಈ ಥರ ಸ್ಮ್ಯಾಶ್ ಕೂಡ ಮಾಡ್ಕೊಳ್ಬೋದು, ಅಥವಾ ಸ್ಮ್ಯಾಶರಿಂದನಾದರೂ ನೀವು ಸ್ಮ್ಯಾಶ್ ಮಾಡ್ಕೊಳ್ಬೋದು. ಸೊ ಈ ವಿಂಟರ್ಗೆ, ಈ ಮಳೆ ಸೀಸನ್ಗೆ ಟೀ ಜೊತೆ ಈವ್ನಿಂಗಾಗಿ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡಿಕೊಟ್ರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ, ಅಷ್ಟು ಟೇಸ್ಟಾಗಿ ಕೂಡ ಇರುತ್ತೆ. ಸೊ ನಾನಿಲ್ಲಿ ಎರಡು ಬಾಯ್ಲ್ ಆಗಿರುವಂಥ ಮೀಡಿಯಮ್ ಸೈಜ್ ಆಗಿರುವಂಥ ಪೊಟ್ಯಾಟೋನ ತೊಗೊಂಡಿದ್ದೀನಿ. ಇದು ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ, ಲೇಯರ್ ಬರುತ್ತೆ, ಒಂದು ಲೇಯರ್ ಬರುತ್ತೆ. ಸೊ ಮೇಲ್ಗಡೆ ಎಲ್ಲ ತುಂಬ ಕ್ರಿಸ್ಪಿಯಾಗಿ ಇರುತ್ತೆ. ಸೊ ಎಲ್ಲ ಸ್ಮ್ಯಾಶ್ ಆದ ನಂತರ ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ, ಫೋರ್ ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಕಾರ್ನ್ಫ್ಲೋರ್ ಹಿಟ್ಟನ್ನೇ ಪರ್ಟಿಕ್ಯುಲರಾಗಿ ತೊಗೊಳ್ಬೇಕು. ನೆಕ್ಸ್ಟ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಏನೋ ಹಾಗೂ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲವನ್ನು ಹಾಕ್ಕೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ನಿಮಗೆ ಬೇಕಾದರೆ ಆಫ್ನಲ್ಲಿ ಕೂಡ ಚಿಕನ್ ಕಾಟೋ ಮಸಾಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ಲೇವರ್ಗೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಗೂ ಕಸೂರಿ ಮೆಂತೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಮೊದಲಿಗೆ ನಾನು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳೋಕೆ ಹೋದೆ, ಬಟ್ ಅದು ಚೆನ್ನಾಗಿ ಅನಿಸ್ಲಿಲ್ಲ. ಕೈಯಿಂದನೇ ತುಂಬ ಚೆನ್ನಾಗಿ ನಿಧಾನವಾಗಿ ನೀವು ಈ ಥರ ಚೆನ್ನಾಗಿ ಹಿಟ್ಟನ್ನು ಯಾವ ಥರ ನಾದ್ತಿರೋ ಸೇಮ್ ಅದೇ ಥರ ನೀವು ಆಲೂಗಡ್ಡೆನೆಲ್ಲ ಇದನ್ನು ಕಲಸುವಾಗ ಸ್ಮ್ಯಾಶ್ನ ಮಾಡಿಕೊಂಡು ನೀವು ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ನಿಮಗೆ ಸಮೋಸ ಅಥವಾ ಹೊರಗಡೆ ಏನಾದರೂ ಈ ಥರ ಫ ಸ್ನ್ಯಾಕ್ಸ್ನ ತಿನ್ನೋದಕ್ಕಿಂತ ಸೊ ತುಂಬಾ ಈಸಿಯಾಗಿ ಕ್ವಿಕ್ ಆ್ಯಂಡ್ ಬೇಗ ಮಾಡ್ಕೊಳ್ಬೋದು ಇಂಥ ರೆಸಿಪಿಗಳನ್ನು. ಸೊ ಟೀ ಜೊತೆಗೆ ಪರ್ಫೆಕ್ಟಾಗಿ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹೊರಗಡೆ ಅದು ಸಮೋಸ ಅದೆಲ್ಲ ತಿಂದಿರ್ತಾರೆ, ಸೊ ಅದು ಯಾವಾಗ ಮಾಡಿಟ್ಟಿರ್ತಾರೆ ಏನೋ ಗೊತ್ತಿರೋದಿಲ್ಲ. ಸೊ ಆ ಥರ ಫುಡ್ಸ್ ತಿನ್ನೋಕ್ಕಿಂತ ಮನೆಯಲ್ಲಿಯೇ ತುಂಬಾ ಸುಲಭವಾಗಿ ನೀವು ಈ ಥರ ಹೆಲ್ದಿಯಾಗಿರುವಂಥ ಸ್ನ್ಯಾಕ್ಸ್ನು ಕೂಡ ಮಾಡ್ಕೊಳ್ಬೋದು. ಸೊ ಇದನ್ನು ನಾನು ಚಪಾತಿ ಥರ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಸೊ ನಿಮಗೇನಾದರೂ ಸ್ವಲ್ಪ ತೇವಾಂಶ ಜಾಸ್ತಿ ಆಯ್ತು ಅನಿಸಿದರೆ ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಕೂಡ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ನಾನಿಲ್ಲಿ ನಿಮಗೆ ರೌಂಡ್ ಶೇಪಲ್ಲಿ ಬಾಲ್ಸ್ ಥರ ಬೇಕು ಅಂದರೆ ನೀವು ಬಾಲ್ಸ್ ಥರ ಕೂಡ ಮಾಡ್ಕೊಳ್ಬೋದು. ಬಟ್ ಅದು ನೋಡಲಿಕ್ಕೆ ಅಷ್ಟು ಅಟ್ರಾಕ್ಷನ್ ಆಗಿರೋದಿಲ್ಲ, ಮಕ್ಕಳಿಗೆ ತಿನ್ನಲಿಕ್ಕೂ ಕೂಡ ಅಷ್ಟು ಟೇಸ್ಟಿಯಾಗಿ ಅನಿಸೋದಿಲ್ಲ.
ಬಟ್ ನಾನು ಈ ಥರ ಮಾಡಿದ್ದೀನಲ್ಲ, ಈ ಸ್ಟೆಪ್ನ ಫಾಲೋ ಮಾಡಿ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅಟ್ರಾಕ್ಷನ್ ಆಗುತ್ತೆ ಮಕ್ಕಳಿಗೆ. ಸೊ ನೋಡಿ, ನಾನೀಗ ಒಂದು ರೋಲ್ ಮಾಡಿಕೊಂಡು ಆ ರೋಲ್ನ ಚೆನ್ನಾಗಿ ಸ್ಪೂನ್ನ ಸಹಾಯದಿಂದ ಪ್ರೆಸ್ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಈ ಥರ ಚಾಕುವಿನ ಸಹಾಯದಿಂದ ತ್ರಿಭುಜಾಕಾರದಲ್ಲಿ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇರೆ ಶೇಪ್ ಬೇಕು ಅಂದರೆ ನೀವು ನಾರ್ಮಲ್ಲಾಗಿ ರೌಂಡ್ ಶೇಪ್ ಆದರೂ ಮಾಡ್ಕೊಳ್ಬೋದು, ಚೌಕಾಕಾರದಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಸೊ ನಾನಿಲ್ಲಿ ನಿಧಾನವಾಗಿ ಚಾಕುವಿನ ಸಹಾಯದಿಂದ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ದಪ್ಪ ಅನಿಸಿದರೆ ನೋಡಿ, ಈ ಟ್ರಯಾಂಗಲ್ ಶೇಪಲ್ಲಿ ಸ್ವಲ್ಪ ದಪ್ಪ ಅನಿಸಿದರೆ ನಾನು ಕೈಯಿಂದ ಚೆನ್ನಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಒಂದೆರಡು ಸಲ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿದರೆ ತೆಳುವಾಗಿ ಚೆನ್ನಾಗಿ ಕೂಡ ನೋಡಲಿಕ್ಕೆ ಸೂಪರ್ ಡೂಪರಾಗಿ ಕಾಣಿಸುತ್ತೆ. ಇದೇ ಥರ ಉಳಿದೆಲ್ಲದನ್ನೂ ಹಿಟ್ಟಿನಿಂದ ಸಹ ನಾನು ಈ ಥರ ಸ್ನ್ಯಾಕ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಸ್ನ್ಯಾಕ್ಸ್ನ ಮಾಡಿರುವಾಗ ಮಾಡೋಕೆ ರೆಡಿ ಮಾಡ್ಕೊಂಡಾಗಲೇ ನಾನು ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಮೀಡಿಯಮಾಗಿ ಎಣ್ಣೆ ಕೂಡ ಚೆನ್ನಾಗಿ ಡೀಪಾಗಿ ಫ್ರೈ ಆಗಿದೆ. ಗ್ಯಾಸನ್ನು ನೀವು ಇದೆಲ್ಲದನ್ನೂ ಸ್ನ್ಯಾಕ್ಸ್ನ ಹಾಕೋ ಹಾಕೋ ತನಕನೂ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಸೊ ಎಲ್ಲದೂ ಹಾಕಿದ ತಕ್ಷಣ ನೀವು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಸೊ ಮೇಲೆ ಕೆಳಗೆಲ್ಲ ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿ ರೋಸ್ಟಾಗಿ ಮಾಡ್ಕೊಳ್ಬೇಕಂದ್ರೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ನೀವು ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ರೋಸ್ಟ್ ಮಾಡ್ಕೊಳ್ಬೇಕು. ಹಾಕಿದ ತಕ್ಷಣ ಸ್ವಲ್ಪ ಎಣ್ಣೆ ಥರ ಸಿಡಿಯುತ್ತೆ. ಸೊ ನೀವೇನು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಸೊ ಈ ಥರ ನಿಧಾನವಾಗಿ ತುಂಬಾ ಪ್ಲಫಿಯಾಗಿ ಬರುತ್ತೆ, ಅಂದರೆ ಚೆನ್ನಾಗಿ ಉಬ್ಬುತ್ತೆ. ಉಬ್ಬೋದಕ್ಕೆ ಕಾರಣ ಏನಂದರೆ ನಾವು ಪೊಟ್ಯಾಟೋನ ಹಾಕಿರ್ತೀವಲ್ವ, ಅದು ಉಬ್ಬುತ್ತೆ ಒಳಗಡೆ. ಕ್ರಿಸ್ಪಿ ಆಗಲಿಕ್ಕೆ ರೀಸನ್ ಏನಂದರೆ ಬ್ರೆಡ್ ಸ್ವಲ್ಪ ನೀವು ಎಣ್ಣೆಯಲ್ಲಿ ಹಾಕಿ ನೋಡಿ ಬೇಗ ಕ್ರಿಸ್ಪಿ ಆಗುತ್ತೆ. ಸೊ ಅದೇ ರೀಸನಿಂದ ಬ್ರೆಡ್ ಮತ್ತು ಹಾಲು ಎರಡೂ ಸೇರಿಸಿ ತುಂಬಾ ಟೇಸ್ಟಿಯಾಗಿರುವಂಥ ಈ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಫೈನಲಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬಂದಿದೆ. ನೋಡಲಿಕ್ಕೂ ಮಾತ್ರ ಸ್ವಲ್ಪ ಅಟ್ರಾಕ್ಷನ್ ಜಾಸ್ತಿ ಅನಿಸುತ್ತೆ ಯಾವಾಗ ತಿಂದಿನೋ ಟೇಸ್ಟ್ ಹೆಂಗಿರುತ್ತೆ ಅಂತ. ಸೊ ಹಾಗಾಗಿ ಸೊ ಫ್ರೆಂಡ್ಸ್, ನೀವು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ತುಂಬಾ ಸುಲಭವಾಗಿ ಜಸ್ಟ್ ಒಂದು ಹತ್ತೈದು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ನ ಟ್ರೈ ಮಾಡ್ಬೋದು. ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ನೇ ನಾನು ಯೂಸ್ ಮಾಡಿಕೊಂಡು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರ ಮನೇಲಿ ಕಾಮನಾಗಿ ಬ್ರೆಡ್ ಇರುತ್ತೆ, ಆಲೂಗಡ್ಡೆ ಇರುತ್ತೆ. ಸೊ ಸಮೋಸ ಹೊರಗಡೆ ಹೋಗಿ ಸಮೋಸ, ಪಾನಿಪುರಿ, ಗೋಬಿ ಈ ಥರ ತಿನ್ನೋದಕ್ಕಿಂತ ತುಂಬಾ ಹೆಲ್ದಿಯಾಗಿ ಫ್ರೆಶ್ ಆಯಿಲಲ್ಲಿ ನೀವು ಈ ಥರ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ, ರುಚಿ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಇದೇ ರೀತಿ ಉಳಿದಿರುವಂತಹ ಹಿಟ್ಟಿನಿಂದನೂ ಸಹ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ಗೆ ಬರೋ ತನಕ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸೊ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫೈನಲ್ ಆಗಿ ನನ್ನ ಆಲೂ bred pakoda ರೆಡಿ. ಸೊ ನೋಡಿ ಎಷ್ಟು ಟೇಸ್ಟ್, ಒಳಗಡೆ ಎಲ್ಲ ಲೇಯರ್ ಥರ ಬಂದಿದೆ, ಮೇಲ್ಗಡೆ ಮಾತ್ರ ತುಂಬಾ ಕ್ರಿಸ್ಪಿಯಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸಿ. Thank you.